Good morning friends. ನಾವು ದಿನಾಲೂ ಉಪಯೋಗಿಸ್ತಕ್ಕಂಥ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳ್ಕೊಬೇಕಾಗತ್ತೆ. ಅವುಗಳ ಅರ್ಥಗಳು ಗೊತ್ತಿರಬೇಕು. ಅರ್ಥಗಳು ಕನ್ನಡದಲ್ಲಿ ಅರ್ಥಗಳು ಗೊತ್ತಿದ್ದರೆ ನೀವು ಬೇರೆಯವ್ರ ಜೊತೆಗೆ ಮಾತಾಡಲಿಕ್ಕೆ ತುಂಬ ಸರಳವಾಗುತ್ತೆ. ಅಂದರೆ ಬೇರೆಯವರ ಜೊತೆ ನೀವು ಇಂಗ್ಲೀಷಲ್ಲಿ ಮಾತಾಡಲಿಕ್ಕೆ ಬೇಕಾಗುತ್ತೆ. ಈಗಿನ ದಿನದಲ್ಲಿ ಇಂಗ್ಲೀಷು ಬೇಕೇ ಬೇಕು ಅಂತ ಹೇಳುತ್ತಾ ಇವತ್ತಿನ ಕ್ಲಾಸಿನ ಒಳಗಡೆ ಹೋಗೋಣ. ಇವತ್ತಿನ ಮೊದಲನೇ ವರ್ಡು 2845, ಟ್ರಾನ್ಸ್ಫರ್ ಅಂದರೆ ವರ್ಗಾವಣೆ ಅಥವಾ ವರ್ಗಾಯಿಸು ಅಥವಾ ಸ್ಥಳಾಂತರ ಅಂತ ಆಗುತ್ತೆ. ಸ್ಪೆಲ್ಲಿಂಗು TRANSFER. ನಂತರ 2846 number, word number ಅಲ್ಲಿ ಕಾಲ್ ಅಂತಿದೆ. ಕಾಲ್ ಅಂದರೆ ಕರೆ. ಕರೆ ಅಂದರೆ ನೀವು ಫೋನಲ್ಲಿ ಅಥವಾ ಮೊಬೈಲಲ್ಲಿ ಯಾರಿಗಾದರೂ ಕಾಲ್ ಮಾಡ್ಬೋದು, ಅದು ನಿಮ್ಗೆ ಗೊತ್ತು. ಹಾಗೆ ಮಾತಾಡಲಿಕ್ಕೆ ಕೂಡ ಕಾಲ್ ಅಂದರೆ ಬೇರೆಯವ್ರನ್ನ ಕರಿಬೇಕಾಗತ್ತೆ. ಬೇರೆಯವ್ರನ್ನ ಕರಿಬೇಕಾದ್ರೆ ಕಾಲ್ ಅಂತ ಉಪಯೋಗ ಮಾಡಲೇಬೇಕಾಗತ್ತೆ. ನಂತರ 2847, pay, PAY, pay ಅಂದರೆ ಹಣವನ್ನು ಕೊಡುವಂತಾಗುತ್ತೆ. ನೀವು ಬ್ಯಾಂಕಲ್ಲಿ ಹೋದಾಗ ನೀವು ಪೇ ಮಾಡಿ ಡಿಪಾಸಿಟ್ ಮಾಡ್ತೀರಾ. ಹೀಗೆ ತುಂಬ ಸಾರಿ ನೀವು ಪೇ ಮಾಡಬೇಕಾಗತ್ತೆ. ಅಂದರೆ ನೀವು ಯಾವುದಾದ್ರೂ ಶಾಪಿಗೆ ಹೋಗಿ ಏನಾದರೂ ತೊಗೊಂಡಾದಮೇಲೆ ನೀವು ಪೇ ಮಾಡಬೇಕಾಗುತ್ತೆ. ಅಂದರೆ ಸಿಂಪಲ್ ಹೇಳ್ಬೇಕಾದ್ರೆ PAY, pay ಅಂದರೆ ಹಣವನ್ನು ಕೊಡುವಂತಾಗುತ್ತೆ. ನಂತರ 2848, ಇಂಪ್ರೂವ್. ಇಂಪ್ರೂವ್ ಅಂದರೆ ಸುಧಾರಿಸುವಂತಾಗುತ್ತೆ. ಸ್ಪೆಲ್ಲಿಂಗು IMPROVE, improve ಅಂತ ಆಗುತ್ತೆ. ಇಂಪ್ರೂವ್ ಅಂದರೆ ಸುಧಾರಿಸು. ನಂತರ 2849, ಎಕ್ಸ್ಪೋಸ್ ಅಂದರೆ ತೋರಿಸು ಅಂತಾಗುತ್ತೆ. ಸ್ಪೆಲ್ಲಿಂಗು ಹೇಳ್ತೀನಿ ನೋಡಿ, EXPOSE, expose. ಅಂದರೆ ಏನಾದರೂ ಮುಚ್ಚಿಡಿದ್ರೆ ತೆಗೆದು ತೋರಿಸೋದಕ್ಕೆ ಎಕ್ಸ್ಪೋಸ್ ಅಂತ ಉಪಯೋಗ ಮಾಡಬೇಕಾಗುತ್ತೆ. ಇಲ್ಲಿವರೆಗೂ ನಾನು 2869 ಇಂಗ್ಲೀಷ್ ಶಬ್ದಗಳು, ಅರ್ಥಗಳು, ಉಚ್ಚಾರಗಳು ಮತ್ತು ಸ್ಪೆಲ್ಲಿಂಗ್ ಹೇಳಿದ್ದೀನಿ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ. ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ನಾವು ಸಾಮಾನ್ಯವಾಗಿ ಬಳಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಕೊನೆಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last sentence is thank you much, bye, take care, see you soon.